ನಮಸ್ತೆ boss, welcome to News With ನನ್ನ Voice. ನಾನು ಕಳೆದ ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಹಣಕ್ಕಾಗಿ ಕಾಯ್ತಾ ಇದ್ದೀನಿ. ಗೃಹಲಕ್ಷ್ಮಿ ಹಣ ಇಪ್ಪತ್ತೊಂದನೇ ಕಂತು, ಇಪ್ಪತ್ತೆರಡನೇ ಕಂತು ಎಲ್ರಿಗೂ ಬಂತು ಅಂತ ಹೇಳ್ತಾ ಇದ್ದಾರೆ. ಆದರೆ ನನಗೆ ಯಾಕೆ ಇಲ್ಲಿಯವರೆಗೂ ಹಣ ಸಿಕ್ಕಿಲ್ಲ ಅಂತ ತುಂಬಾ ಬೇಸರ ಆಗಿದೆ ಎಂದು ಹಲವು ಮಹಿಳೆಯರು ತಮ್ಮ ನೋವನ್ನು ಹೇಳಿಕೊಳ್ತಾ ಇದ್ದಾರೆ. ನಿಮಗೂ ಕೂಡ ಇದೇ ಸಮಸ್ಯೆ ಇದೆಯಾ? ಹಾಗಿದ್ದಲ್ಲಿ ಈ ವಿಡಿಯೋ ನಿಮಗೆ ಬಹಳ ಮುಖ್ಯ. ಸ್ನೇಹಿತರೆ, ಶ್ರಾವಣ ಮಾಸ ಶುರುವಾಯಿತು, ಹಬ್ಬದ ಸಾಲುಗಳು ಬರ್ತಾನೆ ಇದ್ದಾವೆ. ಅದರಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತು. ನಮ್ಮ ಲಕ್ಷ್ಮಿ ಮೇಡಮ್ರವರ ಗೃಹಲಕ್ಷ್ಮಿ ಮಾತ್ರ ಇನ್ನೂ ನಮ್ಮ ಕೈ ಸೇರ್ಲೇ ಇಲ್ಲ. ವಿರೋಧ ಪಕ್ಷದವರು ಹೇಳುವಂತೆ ಸರ್ಕಾರದ ಬೊಕ್ಕಸ ಏನಾದರೂ ಖಾಲಿಯಾಗಿದೆಯಾ ಎಂಬ ಅನುಮಾನ ಜನರಲ್ಲಿ ಮೂಡತೊಡಗಿದೆ. ಅವರು ಕೊಡುವ ಆರು ಸಾವಿರ ಯಾವುದೇ ಅಡೆತಡೆ ಇಲ್ಲದೆ ನಮ್ಮ ಅಕೌಂಟ್ಗೆ ಬಂದರೆ ಹಬ್ಬದ ತಯಾರಿಯನ್ನು ಮಾಡಿಕೊಂಡು ವರಮಹಾಲಕ್ಷ್ಮಿ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಮಾಡಬಹುದು. ಆದರೆ ಇನ್ನೂ ಬಂದಿಲ್ಲ. ಫ್ರೆಂಡ್ಸ್, ಕೆಲವರಿಗೆ ಇಪ್ಪತ್ತೊಂದನೇ ಕಂತು ಮತ್ತು ಇಪ್ಪತ್ತೆರಡನೇ ಕಂತು ಪಾವತಿಯಾಗಿದೆ ಎಂಬ ಮಾಹಿತಿ ಇದೆ. ಆದರೆ ಎಲ್ರಿಗೂ ಹಾಗಿಲ್ಲ. ಯಾವುದಾದ್ರೂ ಒಂದು ಜಿಲ್ಲೆಯಲ್ಲಿ ಬಿಡುಗಡೆ ಮಾಡಿದೆ ಅಂದರೆ ಆ ಜಿಲ್ಲೆಯಲ್ಲೇ ಕೆಲವು ಮಹಿಳೆಯರಿಗೆ ಬಂದಿದೆ, ಕೆಲವರಿಗೆ ಇಲ್ಲ. ಹಲವಾರು ಮಹಿಳೆಯರು ತಮ್ಮ FRUITS I D, SevaSindhu status check ಮಾಡಿದಾಗ ಪಾವತಿ ಪ್ರಗತಿಯಲ್ಲಿದೆ, ಅಪ್ಡೇಷನ್ ನಡೆಯುತ್ತಿದೆ ಎಂದು ತೋರಿಸುತ್ತಾ ಇದೆ. ಇದರಿಂದ ಜನರು ಗೊಂದಲಕ್ಕೆ ಒಳಗಾಗಿದ್ದಾರೆ. ಇಲ್ಲಿ ಮೂರು ಕಾರಣಗಳಿವೆ ಇಪ್ಪತ್ತೊಂದನೇ ಕಂತಿನ ಹಣ ಬರದೇ ಇರುವುದಕ್ಕೆ. ಬ್ಯಾಂಕ್ ಖಾತೆ ಲಿಂಕ್ ಆಗಿಲ್ಲ. ನೀವು ನಿಮ್ಮ ಫ್ರೂಟ್ಸ್ ಐಡಿಯಲ್ಲಿ ಬ್ಯಾಂಕ್ ಡೀಟೇಲ್ಸ್ ಸರಿಯಾಗಿ ಲಿಂಕ್ ಮಾಡಿಲ್ಲವಾದರೆ ಹಣ ತಡೆ ಹಿಡಿಯಲ್ಪಡುತ್ತದೆ. ಆಧಾರ್ ಕಾರ್ಡ್ ಅಥವಾ ಮೊಬೈಲ್ ನಂಬರ್ ಮಿಸ್ ಮ್ಯಾಚ್. ಸೇವಾ ಸಿಂಧುವಲ್ಲಿ ಇರುವ ಮಾಹಿತಿ ಫ್ರೂಟ್ಸ್ನಲ್ಲಿ ಇಲ್ಲದಿದ್ದರೆ ಪಾವತಿ ಸ್ಲೋ ಆಗುತ್ತದೆ. ದಾಖಲೆಗಳು ಇನ್ನೂ ಪರಿಶೀಲನೆಯಲ್ಲಿವೆ. ಕೆಲವು ಜಿಲ್ಲೆಗಳಲ್ಲಿ ಡೇಟಾ ಇನ್ನೂ ವೆರಿಫಿಕೇಶನ್ ಅಡಿಯಲ್ಲೇ ಇದೆ. ಇದಕ್ಕೆ ಒತ್ತಡವಿದೆ. ನೀವು ಫ್ರೂಟ್ಸ್ ಐಡಿ ಅಥವಾ ಸೇವಾ ಸಿಂಧು ಪೋರ್ಟಲ್ ಮೂಲಕ ನಿಮ್ಮ ಸ್ಟೇಟಸ್ ಚೆಕ್ ಮಾಡಿ. ಮೊದಲು ಫ್ರೂಟ್ಸ್ ಐಡಿ ಅಥವಾ ಫಾರ್ಮರ್ ಐಡಿ ಅಥವಾ ಗೃಹಲಕ್ಷ್ಮಿ ಅರ್ಜಿ ನಂಬರನ್ನು ಇಟ್ಟುಕೊಳ್ಳಿ. ಸೇವಾ ಸಿಂಧುವಿನಲ್ಲಿ ಟ್ರ್ಯಾಕ್ your application ಸೆಕ್ಷನ್ಗೆ ಹೋಗಿ. ಅಲ್ಲಿ under progress, sanction or payment initiated ಅಂತ ತೋರಿಸಿದ್ರೆ ಪಾವತಿ ಆಗಿದ್ರೆ ಎರಡು ಮೂರು ದಿನಗಳಲ್ಲಿ ನಿಮ್ಮ ಖಾತೆಗೆ ಕ್ರೆಡಿಟ್ ಆಗೋದು ಸಾಧ್ಯವಿದೆ. ನಾನು ನನ್ನ ಚಾನೆಲ್ನಲ್ಲಿ ಈ ವಿಷಯದ ಮೇಲೆ ಹಲವು ವಿಡಿಯೋ ಮಾಡಿದ್ದೇನೆ. ಅಲ್ಲಿ ಹಲವು ಜನರು ಕಾಮೆಂಟ್ ಮಾಡಿದ್ದಾರೆ, ಇಪ್ಪತ್ತೊಂದನೇ ಕಂತು ಬಂದಿಲ್ಲ, ಬ್ಯಾಂಕ್ನಲ್ಲಿ ಹೋದೆ ಇನ್ನೂ ಹಣ ಸಿಕ್ಕಿಲ್ಲ ಅಂತಾರೆ. ಕೆಲವರು ನಮ್ಮ ಅಕ್ಕನಿಗೆ ಬಂದಿದೆ ಆದರೆ ನನಗೆ ಬಂದಿಲ್ಲ ಅಂತಾರೆ. ಇದರಿಂದ ಗೊತ್ತಾಗುತ್ತದೆ ಕೆಲವು ಜಿಲ್ಲೆಗಳಿಗೆ ಮಾತ್ರ ಪಾವತಿಯಾಗಿದೆ, ಅದರಲ್ಲೂ ಕೆಲವು ಮಹಿಳೆಯರಿಗೆ ಮಾತ್ರ ಆಗಿದೆ ಎಂದು. ಆದ್ದರಿಂದ ಇನ್ನೂ ಪಾವತಿಯಾಗದ ಸ್ನೇಹಿತೆಯರು ದಯವಿಟ್ಟು ಒಮ್ಮೆ ನಿಮ್ಮ ಸ್ಟೇಟಸ್ ಚೆಕ್ ಮಾಡಿ, ಸರಿಯಾಗಿದೆಯಾ ಎಂದು ಖಾತರಿಪಡಿಸಿಕೊಳ್ಳಿ. ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ಎಲ್ಲ ಗೆಳತಿಯರಿಗೂ ಶೇರ್ ಮಾಡಿ, ಅವರಿಗೂ ತಿಳಿಯಲಿ, ಈ ಮಾಹಿತಿ ಗೊತ್ತಾಗಲಿ. ನಿಮಗೆ ಯಾವ ಕಂತು ಬಂದಿದೆ ಎಂದು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಮುಂದಿನ ಅಪ್ಡೇಟ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು ಫ್ರೆಂಡ್ಸ್.